ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕನಕದಾಸರ ಜಯಂತಿಯ ಪ್ರಬಂಧ. ಈ ಒಂದು ಕನಕದಾಸರ ಜಯಂತಿಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ. ಕನಕದಾಸರ ಜಯಂತಿಯು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದು 8ನೇ ತಿಂಗಳು 18ನೇ ದಿನದಂದು ಬರುತ್ತದೆ. ಅಂದರೆ ನವೆಂಬರ್ 18ರಂದು ಸಂತ ಕನಕದಾಸರು 525ನೇ ಜನ್ಮದಿನವನ್ನು ಸಹ ಸೂಚಿಸುತ್ತದೆ. ಕರ್ನಾಟಕ ಸರ್ಕಾರವು ಕನಕದಾಸರ ಜನ್ಮದಿನವನ್ನು ಸಾರ್ವಜನಿಕ ರಜೆ ಎಂದು ಘೋಷಿಸಿದೆ. ಜನರು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಂಭ್ರಮಿಸುತ್ತಾರೆ. ವಿವರಣೆ: ಕನಕದಾಸರು ತಮ್ಮ ಸಾಹಿತ್ಯ ಕೃತಿಗಳನ್ನು ಸಾಮಾಜಿಕ ಜಾಗೃತಿಯನ್ನು ಹರಡಲು ಬಳಸಿಕೊಂಡ ಪ್ರಮುಖ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವ್ಯಕ್ತಿ. ಅವರು ವರ್ಗ ವ್ಯತ್ಯಾಸಗಳು ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದರು. ಅವರು ರಾಮಧ್ಯಾನ ಚರಿತ್ರೆ, ಶ್ರೀಮಂತ ಮತ್ತು ಬಡವರ ನಡುವಿನ ವರ್ಗ ವಿಭಜನೆಯನ್ನು ಸ್ಪರ್ಶಿಸುವ ರೂಪಕ ಸಾಹಿತ್ಯ ಕೃತಿಯನ್ನು ಬರೆದಿದ್ದಾರೆ. ಅವರ ಕೀರ್ತನೆಗಳನ್ನು ಸ್ಥಳೀಯ ಭಾಷೆಯಲ್ಲಿ ರಚಿಸಿದವರು. ಅವರು ಅಲೆದಾಡುವ ಮಂತ್ರವಾದಿಯಾಗಿದ್ದರು ಮತ್ತು ಅವರ ಕಾಲದ ತಿರುಪತಿ, ಹಂಪಿ, ಉಡುಪಿ ಇತ್ಯಾದಿಗಳಲ್ಲಿ ಜನಪ್ರಿಯ ದೇಗುಲಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಕನಕದಾಸರು 316 ಕೀರ್ತನೆಗಳನ್ನು ರಚಿಸಿದ್ದಾರೆ. ಕನಕದಾಸರ ಭಕ್ತಿ ಪಾರಮ್ಯವನ್ನು ಅವರ ಕೀರ್ತನೆಗಳಲ್ಲಿ ಕಾಣಬಹುದು. ಕಾಗಿನೆಲೆಯ ಆದಿಕೇಶವರಾಯ ಎಂಬುದು ಇವರ ಕೀರ್ತನೆಗಳ ಅಂಕಿತ. ಕನಕದಾಸರ ಶ್ರೀ ವ್ಯಾಸರಾಯರ ಮೆಚ್ಚಿನ ಶಿಷ್ಯರು ಮತ್ತು ಪುರಂದರದಾಸರ ಸಮಾನಲೀನರು. ವ್ಯಾಸರಾಯರು ಅವರಿಗೆ ನವ ವೈಷ್ಣವ ಧರ್ಮಕ್ಕೆ ದೀಕ್ಷೆ ನೀಡಿದರು. ಕನಕದಾಸರು ಉಡುಪಿಗೆ ಬಂದರು. ಅವರು ಕೆಳವರ್ಗಕ್ಕೆ ಸೇರಿದವರಾದ ಕಾರಣ ಅವರಿಗೆ ದೇವಾಲಯದ ಒಳಗಡೆ ಬಿಡಲಿಲ್ಲ. ಅವರು ನೋವಿನಲ್ಲಿ ತಮ್ಮ ಹಾಡಿನ ಮೂಲಕ ಲಾರ್ಡ್ ಕೃಷ್ಣ ಕರೆಯಲು ತೊಡಗಿದ್ದಳು. ಅವರ ಭಕ್ತಿಗೆ ಲಾರ್ಡ್ ರಂಧ್ರವನ್ನು ಮೂಲಕ ಕನಕದಾಸರ ತನ್ನ ದರ್ಶನವನ್ನು ನೀಡಿದರು. ಈ ರಂಧ್ರವನ್ನು ಇದು ಈ ಭಕ್ತನ ಹೆಸರನ್ನು ಕನಕ ಕಿಂಡಿ ಎಂದು ಹೆಸರಿಡಲಾಯಿತು. ನೀವು ಕೃಷ್ಣನನ್ನು ನೋಡುತ್ತೀರಿ, ಆದರೆ ಕಿಂಡಿಯನ್ನು ಸಹ ನೋಡುತ್ತೀರಿ.
ಕೊನೆಯದಾಗಿ ಉಪಸಂಹಾರ. ಕನಕದಾಸರು ಶ್ರೀ ವ್ಯಾಸರಾಯರ ಮೆಚ್ಚಿನ ಶಿಷ್ಯ. ವ್ಯಾಸರಾಯರಿಂದ ಮಧ್ವ ತತ್ವಶಾಸ್ತ್ರವನ್ನು ಕಲಿತು ಒಪ್ಪಿಕೊಂಡು ಕನಕದಾಸರು ಉಡುಪಿ ಶ್ರೀಕೃಷ್ಣನ ಅನನ್ಯ ಭಕ್ತರು. ಕುಲ ಕುಲವೆಂದು ಹೊಡೆದಾಡದಿರಿ ಎಂದು ಜಕ್ಕಿಸಿ ಹೇಳುವ ಇಂಥ ನಡವಳಿಕೆಗಳಿಂದ ವೈದಿಕ ಧರ್ಮದ ಗುತ್ತಿಗೆ ತಮ್ಮದು ಎಂದು ಭಾವಿಸಿದ ಬ್ರಾಹ್ಮಣರಿಗೆ ಕನಕದಾಸರು ಬಿಸಿ ತುಪ್ಪವಾದರು ಅಂತ ಹೇಳ್ತಾ ಈ ಒಂದು ಕನಕದಾಸರ ಜಯಂತಿಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.